ಎಸ್ ಸರ್, ಎಲ್ಲ ಹೇಳಿದ್ದಾರೆ ನಮ್ಮ ಸಿನಿಮಾ ಬಗ್ಗೆ. ಒಂದು ಒಳ್ಳೆ ಲವ್ ಸ್ಟೋರಿ, ತುಂಬ ದಿನಗಳ ನಂತರ ಒಂದು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ ಅಂತ ಹೇಳ್ತೀರಲ್ಲ, ಆ ಥರ ಒಂದು ಒಳ್ಳೆ ಸಬ್ಜೆಕ್ಟ್ ಇದೆ. ಎಲ್ಲ ಥರನೂ ಇದೆ ನಮ್ಮ ಸಿನಿಮಾದಲ್ಲಿ. ಒಂದು love story, friendship story, family story. ಚಿಕ್ಕ ಮಕ್ಕಳಿಂದ ಇದು ದೊಡ್ಡೋರ್ ತನಕ ಎಲ್ಲರಿಗೂ ನಮ್ಮ ಸಿನಿಮಾ ಇಷ್ಟ ಆಗುತ್ತೆ. ಸೊ ನಮ್ಮ ಸಿನಿಮಾ ಮಾರ್ಚ್ ಇಪ್ಪತ್ತೊಂಬತ್ತು ರಿಲೀಸ್ ಆಗ್ತಿದೆ. ಎಲ್ಲರೂ ದಯವಿಟ್ಟು ಬಂದು ಸಿನಿಮಾ ನೋಡಿ. ಎಲ್ಲರ ಪ್ರೀತಿ ನಮ್ಮ ಸಿನಿಮಾಗ್ ಬೇಕು. Thank you.
ಆ, ತಾಯಿ ಕಡೆ ಈ ಊರವನು, ಮಲೆನಾಡು. ಅದನ್ನು ಸಾಕಷ್ಟು ಸತಿ ಶಿವಮೊಗ್ಗಕ್ಕೆ ಬಂದು ಹೋಗಿದ್ದಾನೆ. ಈಗ ನಿಮ್ಮೂರ ಹುಡುಗರ ಮಾತು ನೀವೇ ಕೇಳಿ ಹಾರೈಸಿ.
ಇರ್ತೀರಾ, ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ನೀವೆಲ್ಲ ಆಕ್ಟಿವ್ ಆಗಿದ್ರೆ ಬಂದಿರುತ್ತೆ. ಗಾಂಧಿ ಬಜಾರಲ್ಲಿ ಓಡಾಡಿದ್ದೆ ನಾನು ಮೈಕು ಮತ್ತೆ ನನ್ನ ಸ್ಪೀಕರ್ ಇಟ್ಕೊಂಡು ಬಂದು ಮಾರ್ಚ್ ಇಪ್ಪತ್ತೆಂಟಿಗೆ ಸಿನಿಮಾ ನೋಡಿ, ಮಾರ್ಚ್ ಇಪ್ಪತ್ತೆಂಟಿಗೆ ಸಿನಿಮಾ ನೋಡಿ ಅಂತ. ಅದು ನಾನೇ, ಅದೇ ಅದೇ ಹುಡುಗ ನಾನು. ಆ, ಏನಿಲ್ಲ, ಅದು ಮಾಡಿದ ಕಾರಣ ಇಷ್ಟೇ, ನಾವು ಹೊಸಬ್ರು, ನಮ್ಮನ್ನ ನಮ್ಮ ಮುಖ ಪರಿಚಯ ಇರಲ್ಲ. ಸುಮಾರು ಜನ ಇಡೀ ಕರ್ನಾಟಕಕ್ಕೆ ಗೊತ್ತಿರಲ್ಲ ನಾವ್ ಯಾರು ಅನ್ನೋದು. ಸೊ ಹೀಗೆ ರೋಡ್ ಬಂದು ಆ- ಅದೊಂದು ಕಾನ್ಫಿಡೆನ್ಸ್ ಇತ್ತು ನನಗೆ, ಯಾವ ಹಿಂಜರಿಕೆನೂ ಇರಲಿಲ್ಲ. ಏನೋ ಹೊಸಬ ಏನು ಅನ್ಕೊಳ್ಳಲ್ಲ, ಡೈರೆಕ್ಟ್ ಆಗಿ ಹೋಗಿ ಕೇಳೋದ್ರಲ್ಲೂ ತಪ್ಪಿಲ್ಲ ಅಂತ ನನಗನ್ಸಿತ್ತು. ಅದು ಬಿಟ್ಟು ನನಗೆ ವಿಶೇಷವಾಗಿ ಇಲ್ಲಿ ಮಾಡೋದು ಏನಕ್ಕೆ ಕರೆಕ್ಟ್ ಅನ್ಸ್ತು ಅಂದ್ರೆ, ನಾನು ಇಲ್ಲಿ ಒಂದೆರಡು ಟ್ಯಾಗ್ ಕೊಟ್ಟಿದ್ದಾರೆ ನಮ್ಮ ಹುಡುಗರು, ಮಲ್ನಾಡ್ ಹುಡುಗ ಅಂತ. Thank you ಅದಕ್ಕೆ. ಯಾಕಂದ್ರೆ ನಮ್ಮ ತಾಯಿ ಕಡೆ ಎಲ್ಲ ಆ, ಶಿವಮೊಗ್ಗದವರೇ, ಜಯನಗರದಲ್ಲಿರೋದು. ಸೊ ಶಿಕಾರಿಪುರ, ಶಿರಾಳಕೊಪ್ಪ ಇದೆಲ್ಲ ನಾನು ಚಿಕ್ಕ ವಯಸ್ಸಲ್ಲಿ ಓಡಾ ಓಡಾಡಿ ಇಲ್ಲಿ ಬಂದು ನನ್ನ ಫೇವ್ರೆಟ್ ಸ್ಪಾಟ್ ಇದು ಆಕ್ಚುಲಿ. ಮೀನಾಕ್ಷಿ ಭವನಲ್ಲಿ ತಿಂಡಿ ತಿನ್ನೋದು ನಂಗೆ ತುಂಬಾ ಇಷ್ಟ ಸರ್. ಸೊ ಇದೆಲ್ಲ ಆಗಿ ನಾನು ನನ್ನ ಬಗ್ಗೆ ಒಂಚೂರು ಹೇಳ್ಕೊಳ್ತೀನಿ. ನಾನು ನನಗೆ ನಟನೆ ಅನ್ನೋದು ತುಂಬಾ ಇಷ್ಟ ಚಿಕ್ಕ ವಯಸ್ಸಿಂದನೂ. ಯಾಕಂದ್ರೆ ನಮ್ಮ ತಂದೆ ತಾಯಿ ಇದೇ ರಂಗಭೂಮಿಯಲ್ಲಿ ಕೆಲಸ ಮಾಡ್ಕೊಂಡು ಬೆಳೆದವರು. ಅವರ ಅವರ ಹೆಸರು ಶಶಿಕುಮಾರ್ ಹಾಗೂ ನಂದಿತಾ ಅಂತ. ಸೊ ಅವ್ರನ್ನ ನೋಡ್ಕೊಂಡು ಬೆಳೆದೆ. ಆಮೇಲೆ ಈ ತರ ಇದೊಂದು ಚೆನ್ನಾಗಿದೆ ಒಂದು ಕಥೆ. ನಾನು ಯಾವಾಗ್ಲೂ ಮಿರರ್ ನೋಡ್ಕೊಂಡು ಏನೋ ಆ, ಚಿಕ್ಕ ವಯಸ್ಸಲ್ಲಿ ಏನೋ ಸೂಪರ್ ಸ್ಟಾರ್ ತರ ಬಿಹೇವ್ ಮಾಡ್ತಿದ್ದೆ. ನಮ್ಮ ತಂದೆಗೆ ಅದು ಇಷ್ಟನೇ ಆಗ್ತಿರ್ಲಿಲ್ಲ. ಏನ್ ಮಾಡ್ತಾ ಇದೀಯ ನೀನ್, ಏನ್ ಅನ್ಕೊಂಡ್ಬಿಟ್ಟಿದ್ಯಾ ಅನ್ನೋದು. ನಾನು ಅಲ್ಲ, ನಾನು ಆಕ್ಟರ್ ಆಗ್ಬೇಕಲ್ಲ, ಮಿರರ್ ಮುಂದೆ ನಿಂತ್ಕೊಂಡು ನೀನ್ ಆಕ್ಟರ್ ಆಗ್ತೀಯ ಅನ್ಕೊಳ್ಳೋದು ತಪ್ಪು. ಫಸ್ಟ್ ಅದನ್ನ ಬಿಡು, ಅದಕ್ಕೆ ಏನಾಗ್ಬೇಕು ಅದನ್ನ ಕೆಲಸ, ಆ ಕೆಲಸ ಮಾಡ್ಬೇಕು. ಅದಕ್ಕೆ ಒಂದು ಏನೋ ವರ್ಕ್ಶಾಪ್ ಮಾಡ್ಬೇಕಾಗತ್ತೆ, ಅದಕ್ಕೆ ಒಂದು ತಯಾರಿ ಇರುತ್ತೆ, ಅದನ್ನ ಮಾಡ್ಕೊಂಡು ಬಾ, ಆಮೇಲೆ ಇವೆಲ್ಲ ಮಾಡು, ಅವಾಗ ಒಪ್ತೀನಿ ನಿನ್ನ, ಅಲ್ಲಿ ತನಕ ನೀನ್ ಆಕ್ಟ್ರೇ ಅಲ್ಲ ಅಂತ ಬೈದ್ಬಿಟ್ರು. ನಾನು ಆಕ್ಚುಲಿ ಆ ಸಿಟ್ಟಲ್ಲಿ ನಾನು ಹೊರಟೆ. ನಾನು ಆಯ್ತು, ನಾನು ಮಾಡಿ ತೋರಿಸ್ತೀನಿ. ನಮ್ಮ ಅಪ್ಪ ಎಲ್ಲ ತುಂಬಾ ದೊಡ್ಡ ಆಕ್ಟರ್ಗಳು ಅಂದ್ರೆ ರಂಗಭೂಮಿ. ನಾನು ಹೊರಟೆ, ನನ್ನ ಜರ್ನಿ ಶುರು ಆಯ್ತು. ನಾನು ಬಾಂಬೆಗೆ ಹೋದೆ, ಬೆಂಗಳೂರಲ್ಲೂ ಮಾಡಿದೆ ಅಭಿನಯ ತರಂಗ ಮತ್ತು ಬಿಂಬದಲ್ಲಿ. ಅಲ್ಲಿಂದ ಎನ್ ಎಸ್ ಡಿ ಟೀಚರ್ಸ್ ಜೊತೆ ಕೆಲಸ ಮಾಡೋಣ ಅಂತ ಮುಂಬೈಗೆ ಹೋದೆ. ಅಲ್ಲಿ ಕೆಲಸ, ಅಲ್ಲಿ ಒಂದು ಎಂಟು ವರ್ಷ ನಾನು ನಾಟಕಗಳು ಮಾಡ್ಕೊಂಡಿದ್ದೆ.
ಹಿಂದಿ ನಾಟಕಗಳಾಗಲಿ, ಕನ್ನಡನೂ ಮಾಡಿದ್ದೀನಿ ಅಲ್ಲಿ ಮೈಸೂರು ಸಂಘ ಕನ್ನಡದಲ್ಲಿ, ಮುಂಬೈಲಿದೆ. ಅದು ಮುಗಿಸ್ಕೊಂಡು ಅಲ್ಟಿಮೇಟ್ಲಿ ಮತ್ತೆ ಆ ಮಿರರ್ ನೋಡಿಕೊಂಡು ಮತ್ತೆ ಒಬ್ಬ ಸೂಪರ್ ಸ್ಟಾರ್ ಆಗಿ ಬರಬೇಕು ಅನ್ನೋ ಒಂದು ಆಸೆನೇ ಇಟ್ಕೊಂಡು ನಾನು ಆ ತಯಾರಿ ಎಲ್ಲ ಮಾಡಿದ್ದು. ಸೊ ಆ ಒಂದು ಜರ್ನಿನಲ್ಲಿ ಈ ಥರ ಒಂದು ನನಗೆ ಕಾಲ್ ಬಂತು. ಇದು ಹಿಂದೆ ಒಂದು ಫಿಸಿಕ್ಸ್ ಟೀಚರ್ ಅಂತ ನಾನೇ ಒಂದು ಸಣ್ಣ ಪುಟ್ಟ ಸಿನಿಮಾ ಮಾಡಿದ್ದೆ. ನಾನೇ ನಿರ್ದೇಶನ ಮಾಡಿ, ಅದಕ್ಕೆ ನಾನೇ ನಿರ್ಮಾಪಕ, ಅದಕ್ಕೆ ನಾನೇ ಆ್ಯಕ್ಟ್ರ್, ಎಲ್ಲ ನಾನೇ ಆಗಿದ್ದೆ. ಕೋವಿಡ್ ಟೈಮಲ್ಲಿ ಮಾಡಿದ್ದೆ. ಅದು ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲಲ್ಲಿ ಸೆಲೆಕ್ಟ್ ಆಗಿತ್ತು. ಅಲ್ಲಿ ಒಂಚೂರು ನನ್ನ ಕಾನ್ಫಿಡೆನ್ಸ್ ಬಂತು, ಓ ಇದು ಹೀಗೆ, ಇದರಲ್ಲಿ ತಪ್ಪಿಲ್ಲ, ನಮ್ಮ ಕನಸುಗಳು ನನಸಾಗುತ್ತೆ ಅನ್ನೋ ಒಂದು ಫೀಲಿಂಗು ಬಂದಿತ್ತು. ಅದಾದ್ಮೇಲೆ ನಾನು ಕಾನ್ಫಿಡೆಂಟ್ ಆಗಿದೆ. ಸರ್ ನನಗೆ ಒಂದು ದಿವಸ ರಾತ್ರಿ ಹೀಗೆ ಫೋನ್ ಮಾಡಿದ್ರು. ನನಗೆ ಅವಾಗ ಯೋಗರಾಜ್ ಭಟ್ ಅವ್ರು ಫೋನ್ ಮಾಡ್ತಾ ಇದ್ದ ಅನ್ನೋದಿತ್ತು. ಬಟ್ ಸಿನಿಮಾ ಶುರು ಆಯಿತು, ಪ್ರೊಡ್ಯೂಸರು ನಾನು ಒಪ್ಕೊಂಡ್ರು. ಸಿನಿಮಾ ಶುರು ಆದ್ಮೇಲೆ ನಂಗೆ ಅರ್ಥ ಆಯ್ತು, ಕನ್ನಡ ಇಂಡಸ್ಟ್ರಿ, ಕನ್ನಡ ಸಿನಿಮಾ ಎಂಥ ದೊಡ್ಡ ಜಾಗ ಇದು ಆ್ಯಕ್ಚುಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.